ಮೊದಲನೆಯ ಪ್ರಶ್ನೆ, ಯಾವ ದೇಶವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯತ್ವವನ್ನು ಹೊಂದಿಲ್ಲ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಜರ್ಮನಿ. ಜರ್ಮನಿ ರಾಷ್ಟ್ರವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಒಂದು ಶಾಶ್ವತ ಸದಸ್ಯತ್ವವನ್ನು ಹೊಂದಿರದ ರಾಷ್ಟ್ರವಾಗಿರುತ್ತದೆ. ಈ ವಿಶ್ವಸಂಸ್ಥೆಯು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು ಆಗಿರುತ್ತದೆ. ಅದೇ ರೀತಿ ಸ್ನೇಹಿತರೆ, ಈ ವಿಶ್ವಸಂಸ್ಥೆಯ ಒಂದು ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಐದು ಎಂದು ಗುರುತಿಸಲಾಗಿದೆ. ಆ ಐದು ಶಾಶ್ವತ ಸದಸ್ಯತ್ವ ರಾಷ್ಟ್ರಗಳನ್ನು ತಾವು ನೆನಪಿಟ್ಟುಕೊಳ್ಳಲು ಒಂದು ಸೂತ್ರ ನೋಡೋದಾದರೆ ಸ್ನೇಹಿತರೆ, ಫೇಸರ್, F A C E R. ಈ ಫೇಸರ್ನ ಒಂದು ಸೂತ್ರದ ಮೂಲಕ ನಾವು ಈ ವಿಶ್ವಸಂಸ್ಥೆಯ ಐದು ಖಾಯಂ ಶಾಶ್ವತ ರಾಷ್ಟ್ರಗಳನ್ನು ನೆನಪಿಟ್ಕೊಳ್ಬಹುದು. ಈ ಎಫ್ಗೆ ಫ್ರಾನ್ಸ್ ಅಂತ ಆಗ್ತದೆ, ಈ ಎಗೆ ಅಮೇರಿಕಾ, ಎಗೆ ಅಮೇರಿಕಾ ರಾಷ್ಟ್ರ ಆಗ್ತದೆ. ಅದೇ ರೀತಿ ಈ ಸಿಗೆ ಚೀನಾ ದೇಶ ಅಂತ ನೆನ್ಪಿಟ್ಕೊಳ್ಬೋದು, ಸಿಗೆ ಚೀನಾ ದೇಶ ಅಂತ ನೆನ್ಪಿಟ್ಕೊಳ್ಬೋದು. ಅದೇ ರೀತಿ ಈ ಇಗೆ ಇಂಗ್ಲೆಂಡ್, ಇಂಗ್ಲೆಂಡ್ ಇಗೆ ಇಂಗ್ಲೆಂಡ್ ಆಗ್ತದೆ. ಅದೇ ರೀತಿ ಈ ಆರ್ಗೆ ರಷ್ಯಾ ಅಂತ ತಾವು ನೆನ್ಪಿಟ್ಕೊಳ್ಬೋದು. ಈ ರೀತಿ ಈ ಫೇಸರ್ ಅನ್ನುವ ಒಂದು ಸೂತ್ರದಿಂದ ತಾವು ಈ ವಿಶ್ವಸಂಸ್ಥೆಯ ಒಂದು ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯತ್ವ ಒಂದು ರಾಷ್ಟ್ರಗಳನ್ನು ತಾವು ಸುಲಭವಾಗಿ ನೆನಪಿಟ್ಕೊಳ್ಳಬಹುದು. ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಪ್ರಮುಖ ಅಂಗವಲ್ಲ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತಾರಾಷ್ಟ್ರೀಯ ಹಣಕಾಸು. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ವಿಶ್ವಸಂಸ್ಥೆಯ ಪ್ರಮುಖ ಅಂಗವಾಗಿರುವುದಿಲ್ಲ. ಅದರ್ವೈಸ್ ಮೂರು ಆಪ್ಷನ್ಗಳಾದಂತಹ ವಿಶ್ವಸಂಸ್ಥೆಯ ಸಚಿವಾಲಯ, ಭದ್ರತಾ ಮಂಡಳಿ ಮತ್ತು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಈ ಮೂರು ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳಾಗಿರುತ್ತವೆ. ಇವುಗಳ ಜೊತೆಗೆ ಸಾಮಾನ್ಯ ಸಭೆ, ಸಾಮಾನ್ಯ ಸಭೆ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಮಂಡಳಿ, ಈ ಐದು ಸಂಸ್ಥೆಗಳು ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆಗಳಾಗಿರುತ್ತವೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಭಾಗವಲ್ಲ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A I C I. I C I ವಿಶ್ವಸಂಸ್ಥೆಯ ಭಾಗವಾಗಿರುವುದಿಲ್ಲ. ಉಳಿದ ಮೂರು ಆಪ್ಷನ್ಗಳಾದಂತಹ W H O, I L O, W T O ಇವು ಮೂರು ವಿಶ್ವಸಂಸ್ಥೆಯ ಭಾಗಗಳಾಗಿರುತ್ತವೆ. ಈ ಡಬ್ಲ್ಯೂ ಎಚ್ ಒನ ಒಂದು ಫುಲ್ ಫಾರ್ಮ್ ಅನ್ನು ನೋಡೋದಾದರೆ World Health Organization. O W H ಒನ full form World Health Organization ಆಗಿರುತ್ತದೆ. ಇದರ ಒಂದು ಹೆಡ್ ಕ್ವಾರ್ಟರ್ ಅನ್ನು ನೋಡೋದಾದರೆ ಸ್ವಿಟ್ಜರ್ಲ್ಯಾಂಡ್ನ ಜಿನೋವಾದಲ್ಲಿ ಕಂಡುಬರುತ್ತದೆ. ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾ. ಅದೇ ರೀತಿ ನಾವು I L ಒನ ಒಂದು ಫುಲ್ ಫಾರ್ಮ್ ನೋಡೋದಾದರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತ ಆಗ್ತದೆ. ಇದರ ಒಂದು ಹೆಡ್ ಕ್ವಾರ್ಟರ್ ಕೂಡ ಸ್ವಿಟ್ಜರ್ಲ್ಯಾಂಡ್ನ ಒಂದು ಜಿನೇವಾದಲ್ಲಿ ಕಂಡುಬರುತ್ತದೆ. ಅದೇ ರೀತಿಯಾಗಿ ನಾವು ಮೂರನೆಯದಾಗಿ ಡಬ್ಲ್ಯೂ ಟಿ ಒನ ಒಂದು ಫುಲ್ ಫಾರ್ಮ್ ಅನ್ನು ನೋಡೋದಾದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಆಗ್ತದೆ. ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಆಗ್ತದೆ. ಇದರ ಒಂದು ಹೆಡ್ ಕ್ವಾರ್ಟರ್ ಕೂಡ ಸ್ವಿಟ್ಜರ್ಲ್ಯಾಂಡ್ನ ಒಂದು ಜಿನೇವಾದಲ್ಲಿ ಕಂಡುಬರುತ್ತದೆ. ಈ ನಾಲ್ಕನೆಯ ಪ್ರಶ್ನೆ, ಯಾವ ನಗರವು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಪ್ರಸಿದ್ಧವಾಗಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಯಮತ್ತೂರು. ಕೊಯಮತ್ತೂರನ್ನು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಅದೇ ರೀತಿ ನಾವು ಉತ್ತರ ಭಾರತದ ಒಂದು ಮ್ಯಾಂಚೆಸ್ಟರ್ ಅನ್ನು ನೋಡೋದಾದರೆ ಕಾನ್ಪುರ್ ಆಗಿರುತ್ತದೆ. ಕಾನ್ಪುರ್ ಉತ್ತರ ಭಾರತದ ಒಂದು ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಇದು ಉತ್ತರ ಪ್ರದೇಶದ ರಾಜ್ಯದಲ್ಲಿ ಕಂಡುಬರುವಂತಹ ಒಂದು ಸಿಟಿ ಆಗಿರುತ್ತದೆ. ಅದೇ ರೀತಿ ಸ್ನೇಹಿತರೆ, ಒಟ್ಟಾರೆಯಾಗಿ ಭಾರತದ ಒಂದು ಮ್ಯಾಂಚೆಸ್ಟರ್ ಎಂದು ಗುಜರಾತ್ ರಾಜ್ಯದ ಅಹಮದಾಬಾದನ್ನು ಕರೆಯುತ್ತಾರೆ. ಗುಜರಾತ್ ರಾಜ್ಯದ ಅಹಮದಾಬಾದ್ ಅಹಮದಾಬಾದನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಐದನೇ ಪ್ರಶ್ನೆ, ವಿಶ್ವ ಅಭಿವೃದ್ಧಿ ವರದಿಯನ್ನು ಯಾವ ಸಂಸ್ಥೆಯು ಪ್ರಕಟಿಸುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕ್ ಸ್ನೇಹಿತರೆ ವಿಶ್ವ ಅಭಿವೃದ್ಧಿ ವರದಿಯನ್ನು ಪ್ರಕಟಿಸುತ್ತದೆ. ಈ ವಿಶ್ವ ಬ್ಯಾಂಕ್ನ ಒಂದು ಸ್ಥಾಪನೆಯ ವರ್ಷವನ್ನು ನೋಡೋದಾದರೆ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಈ ವಿಶ್ವ ಬ್ಯಾಂಕ್ ಸ್ಥಾಪನೆ ಆಗ್ತದೆ. ಈ ವಿಶ್ವ ಬ್ಯಾಂಕ್ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ನೋಡೋದಾದರೆ ನೂರ ಎಂಬತ್ತೊಂಬತ್ತು ಸದಸ್ಯ ರಾಷ್ಟ್ರಗಳನ್ನು ಈ ವಿಶ್ವ ಬ್ಯಾಂಕ್ ಹೊಂದಿರುತ್ತದೆ. ಈ ವಿಶ್ವ ಬ್ಯಾಂಕ್ನ ಒಂದು ಹೆಡ್ ಕ್ವಾರ್ಟರ್ ನೋಡೋದಾದರೆ ಇದರ ಒಂದು ಹೆಡ್ ಕ್ವಾರ್ಟರ್ ವಾಷಿಂಗ್ಟನ್ ಡಿ ಸಿಯಲ್ಲಿ ಕಂಡುಬರುತ್ತದೆ. ವಾಷಿಂಗ್ಟನ್ D C. ಈ ವಾಷಿಂಗ್ಟನ್ ಡಿ ಸಿಯಲ್ಲಿ ಈ ವಿಶ್ವ ಬ್ಯಾಂಕ್ನ ಒಂದು ಹೆಡ್ ಕ್ವಾರ್ಟರ್ ಕಂಡುಬರುತ್ತದೆ. ಈ ಈ ಪ್ರಶ್ನೆ ಸ್ನೇಹಿತರೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿರುತ್ತದೆ. ಆರನೆಯ ಪ್ರಶ್ನೆ, ಭಾರತ ಸರ್ಕಾರದ ಆಪರೇಷನ್ ಫ್ಲಡ್ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ವೇತಕ್ರಾಂತಿ. ಶ್ವೇತಕ್ರಾಂತಿಯು ಸ್ನೇಹಿತರೆ ಆಪರೇಷನ್ ಫ್ಲಡ್ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತಹ ಕ್ರಾಂತಿಯಾಗಿರುತ್ತದೆ. ಭಾರತದಲ್ಲಿ ಶ್ವೇತಕ್ರಾಂತಿಯ ಪಿತಾಮಹ ಎಂದು ವರ್ಗೀಸ್ ಕುರಿಯನ್ ರವರಿಗೆ ಕರೆಯುತ್ತಾರೆ. ವರ್ಗೀಸ್ ಕುರಿಯನ್ ಇವರು ಭಾರತದ ಶ್ವೇತಕ್ರಾಂತಿಯ ಪಿತಾಮಹರಾಗಿರುತ್ತಾರೆ. ಏಳನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಚಿತ್ರ ಈಗಿನ ಹೊಸದಾಗಿ ಬಿಡುಗಡೆಯಾದ ಎರಡು ಸಾವಿರ ರು ಹಣದಲ್ಲಿ ಕಂಡುಬರುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಯಾನ. ಚಂದ್ರಯಾನ ಸ್ನೇಹಿತರೆ ಈ ಹೊಸದಾಗಿ ಬಿಡುಗಡೆ ಮಾಡಿರುವಂತಹ ಎರಡು ಸಾವಿರ ರು ನೋಟಿನ ಮೇಲೆ ಕಂಡುಬರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಯಾನ ಆಗಿರುತ್ತದೆ. ಎಂಟನೆಯ ಪ್ರಶ್ನೆ, ಭಾರತದ ಬಿಲ್ ಗೇಟ್ಸ್ ಎಂದು ಖ್ಯಾತರಾಗಿರುವವರು ಯಾರು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಜೀಂ ಪ್ರೇಮ್ಜಿರವರು ಭಾರತದ ಬಿಲ್ ಗೇಟ್ಸ್ ಎಂದು ಖ್ಯಾತರಾಗಿರುತ್ತಾರೆ. ಅದೇ ರೀತಿ ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂತಹ ಅಂಶವನ್ನು ನೋಡೋದಾದರೆ ಕಿರಣ್ ಮಜು ಮಜುಂದಾರ್ ಅವರು ಕಿರಣ್ ಮಜುಂದಾರ್ ಅವರು ಬಯೋಕಾನ್ ಸಂಸ್ಥೆಯ ಒಂದು ಸ್ಥಾಪನೆಯನ್ನು ಮಾಡಿದವರಾಗಿರುತ್ತಾರೆ. ಅದೇ ರೀತಿ ನಾರಾಯಣ್ ಮೂರ್ತಿರವರು ಇನ್ಫೋಸಿಸ್ ಕಂಪನಿಯನ್ನು ಸ್ಥಾಪನೆ ಮಾಡಿದವರಾಗಿರುತ್ತಾರೆ. ಅದೇ ರೀತಿ ಅಜೀಂ ಪ್ರೇಮ್ಜಿರವರು ವಿಪ್ರೋ ಕಂಪನಿಯನ್ನು ಸ್ಥಾಪನೆ ಮಾಡಿದವರಾಗಿರುತ್ತಾರೆ. ಅದೇ ರೀತಿ ಆಪ್ಷನ್ ಡಿ ಅನ್ನು ನೋಡೋದಾದರೆ ನೀತಾ ಅಂಬಾನಿರವರು ರಿಲಯನ್ಸ್ ಫೌಂಡೇಶನ್ನ ಒಂದು ಸ್ಥಾಪನೆಯ ಮಾಲೀಕರಾಗಿರುತ್ತಾರೆ. ಒಂಬತ್ತನೆಯ ಪ್ರಶ್ನೆ, ಸಂಪತ್ತು ಬರಿದಾಗಿಸುವಿಕೆ ಸಿದ್ಧಾಂತದ ಮುಖ್ಯ ಪ್ರವರ್ತಕರು ಯಾರು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ದಾರಾ ದಾದಾಬಾಯಿ ನೌರೋಜಿ. ದಾದಾಬಾಯಿ ನೌರೋಜಿ ಸ್ನೇಹಿತರೆ ಸಂಪತ್ತು ಬರಿದಾಗಿಸುವಿಕೆಯ ಸಿದ್ಧಾಂತದ ಒಂದು ಪ್ರತಿಪಾದಕರಾಗಿರುತ್ತಾರೆ. ಈ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ. ಈ ಸಂಪತ್ತು ಸೋರಿಕೆಯ ಒಂದು ಸಿದ್ಧಾಂತದ ಮೇಲೆ ಹಲವಾರು P C P S I ಪರೀಕ್ಷೆಗಳಲ್ಲಿ ರಿಪೀಟೆಡ್ ಆಗಿ ಕೇಳಿರುವಂತಹ ಪ್ರಶ್ನೆ ಇದಾಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ದಾದಾಬಾಯಿ ನೌರೋಜಿ. ಹತ್ತನೆಯ ಪ್ರಶ್ನೆ, ಮಾರುವೇಷದ ನಿರುದ್ಯೋಗ ಎಂದರೇನು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಸ್ನೇಹಿತರೆ, ಈ ಪ್ರಶ್ನೆಯು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿರುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ಕಡಿಮೆ ಸಂಖ್ಯೆಯ ಜನರಿಂದ ನಿರ್ವಹಿಸಲ್ಪಡಬಹುದಾದ ಉದ್ಯೋಗವನ್ನು ಜಾಸ್ತಿ ಸಂಖ್ಯೆಯ ಜನರು ಮಾಡುವುದು. ಸ್ನೇಹಿತರೆ, ಈ ಪ್ರಶ್ನೆಯ ಅರ್ಥ ಏನೆಂದರೆ ಕಡಿಮೆ ಸಂಖ್ಯೆಯಿಂದ ನಿರ್ವಹಿಸಬಹುದಾದಂತಹ ಒಂದು ಕೆಲಸವನ್ನು ಜಾಸ್ತಿ ಜನರು ಸೇರಿ ಮಾಡುವಂತಹ ಒಂದು ಕೆಲಸಕ್ಕೆ ಏನು ಮಾಡ್ತಾರೆ ಅಂದರೆ ಮಾರು ಮಾರುವೇಷದ ನಿರುದ್ಯೋಗ ಎಂದು ಕರೆಯುತ್ತಾರೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ಹನ್ನೊಂದನೇ ಪ್ರಶ್ನೆ, ಕಡಿಮೆ ಮಾರಾಟಗಾರರು ಬಹಳ ಖರೀದಿಗಾರರನ್ನು ಹೊಂದಿರುವ ಮಾರುಕಟ್ಟೆಯ ವಿನ್ಯಾಸ ಯಾವುದು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಪಸ್ವಾಮ್ಯ ಅಲ್ಪಸಂಖ್ಯಾ ಸ್ವಾಮ್ಯ ಮಾರುಕಟ್ಟೆಯಾಗಿರುತ್ತದೆ. ಈ ಅಲ್ಪಸಂಖ್ಯಾ ಸ್ವಾಮ್ಯ ಮಾರುಕಟ್ಟೆಯು ಕಡಿಮೆ ಮಾರಾಟಗಾರರನ್ನು ಮತ್ತು ಬಹಳ ಖರೀದಿದಾರರನ್ನು ಹೊಂದಿರುವಂತಹ ಒಂದು ಮಾರುಕಟ್ಟೆ ಆಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಪಸಂಖ್ಯಾ ಸ್ವಾಮ್ಯವಾಗಿರುತ್ತದೆ. ಹನ್ನೆರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಾರ್ಷಿಕವಾಗಿ ಜಾಗತಿಕ ಲಿಂಗ ಅಂತರ ವರದಿಯನ್ನು ತಯಾರಿಸಿ ಬಿಡುಗಡೆ ಮಾಡುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ, ವರ್ಲ್ಡ್ ಎಕನಾಮಿಕ್ ಫೋರಂ. ಈ ವರ್ಲ್ಡ್ ಎಕನಾಮಿಕ್ ಫೋರಂ ಸ್ನೇಹಿತರೆ ವಾರ್ಷಿಕವಾಗಿ ಜಾಗತಿಕ ಲಿಂಗ ಅಂತರ ವರದಿಯನ್ನು ತಯಾರಿಸಿ ಬಿಡುಗಡೆ ಮಾಡ್ತದೆ. ಈ ಡಬ್ಲ್ಯೂ ಇ ಎಫ್ನ ಒಂದು ಹೆಡ್ ಕ್ವಾರ್ಟರ್ ಅನ್ನು ನೋಡೋದಾದರೆ ಇದರ ಒಂದು ಹೆಡ್ ಕ್ವಾರ್ಟರ್ ಸ್ವಿಟ್ಜರ್ಲ್ಯಾಂಡ್ನ ಜಿನೋವಾದಲ್ಲಿ ಕಂಡುಬರುತ್ತದೆ. ಸ್ವಿಟ್ಜರ್ಲ್ಯಾಂಡ್ನ ಜಿನಿವಾ ಸ್ವಿಟ್ಜರ್ಲ್ಯಾಂಡ್ನ ಜಿನಿವಾದಲ್ಲಿ ಈ ವರ್ಲ್ಡ್ ಎಕನಾಮಿಕ್ ಫೋರಮ್ನ ಹೆಡ್ ಕ್ವಾರ್ಟರ್ ಕಂಡುಬರುತ್ತದೆ. ಹದಿಮೂರನೇ ಪ್ರಶ್ನೆ, ಸರಕು ಮತ್ತು ಸೇವೆಗಳ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ಸತತ ಕುಸಿತವು ಹೇಗೆಂದು ತಿಳಿಯಲ್ಪಟ್ಟಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ, ಬೆಲೆ ಇಳಿಸುವಿಕೆ. ಬೆಲೆ ಇಳಿಸುವಿಕೆ ಸ್ನೇಹಿತರೆ, ಈ ಸರಕು ಮತ್ತು ಸೇವೆಗಳ ಒಂದು ಸಾಮಾನ್ಯ ಬೆಲೆ ಮಟ್ಟದಲ್ಲಿ ಸತತ ಒಂದು ಕುಸಿತವು ಈ ಬೆಲೆ ಇಳಿಸುವಿಕೆಗೆ ಕಾರಣವಾಗುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಲೆ ಇಳಿಸುವಿಕೆ ಆಗಿರುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ಜನಸಂಖ್ಯಾಶಾಸ್ತ್ರದ ಲಾಭವು ಯಾವ ವಯೋಮಾನದ ಗುಂಪಿನ ಏರಿಕೆಯು ಕಾರಣಕರ್ತವಾಗಿರುವ ಆರ್ಥಿಕ ವರ್ಧನೆಯನ್ನು ಸೂಚಿಸುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದರಿಂದ ಅರವತ್ನಾಲ್ಕು ವಯಸ್ಸಿನ ಒಂದು ಗುಂಪನ್ನು ಹೊಂದಿರುವವರು ಜನಸಂಖ್ಯಾಶಾಸ್ತ್ರದ ಒಂದು ಲಾಭದ ವಯೋಮಾನದ ಗುಂಪಾಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ಹದಿನೈದನೇ ಪ್ರಶ್ನೆ, ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಈ ಗುರಿಯನ್ನು ಹೊಂದಿರುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಸ್ನೇಹಿತರೆ, ಈ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿರುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಬಡತನ ರೇಖೆಯ ಕೆಳಗಿರುವ ಮನೆಗಳ ಮಹಿಳೆಯರಿಗೆ ಉಚಿತವಾಗಿ ಎಲ್ ಪಿ ಜಿಯನ್ನು ಪೂರೈಸುವುದಾಗಿರುತ್ತದೆ. ಈ ಬಡತನ ರೇಖೆಯ ಕೆಳಗಿರುವಂತಹ ಮನೆಗಳ ಮಹಿಳೆಯರಿಗೆ ಉಚಿತವಾಗಿ L P G L P ಜಿಯನ್ನು ಪೂರೈಸುವುದು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಒಂದು ಪ್ರಮುಖ ಗುರಿಯಾಗಿರುತ್ತದೆ. ಹದಿನಾರನೇ ಪ್ರಶ್ನೆ, ಕರ್ನಾಟಕ ಸರ್ಕಾರದ ಮನಸ್ವಿನಿ ಯೋಜನೆಯು ಯಾವುದಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ನಲವತ್ತು ವರ್ಷ ಮೇಲ್ಪಟ್ಟು ಮದುವೆಯಾಗದ ಮತ್ತು ವಿಚ್ಛೇದಿತ ಮಹಿಳೆಯರಿಗೆ ನೀಡುವಂತಹ ಒಂದು ಪಿಂಚಣಿಯ ಒಂದು ಯೋಜನೆಯಾಗಿರುತ್ತದೆ. ಸ್ನೇಹಿತರೆ, ಈ ನಲವತ್ತು ವರ್ಷ ಮೇಲ್ಪಟ್ಟು ಮದುವೆಯಾಗದ ಮತ್ತು ವಿಚ್ಛೇದಿತ ಮಹಿಳೆಯರಿಗೆ ನೀಡುವಂತಹ ಒಂದು ಪಿಂಚಣಿಯ ಯೋಜನೆ ಈ ಮನಸ್ವಿನಿ ಯೋಜನೆ ಆಗಿರುತ್ತದೆ. ಈ ಪ್ರಶ್ನೆಯು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿರುತ್ತದೆ. ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ಯಾವ ದೇಶವು ಸಾರ್ಕ್ನ ಸದಸ್ಯ ಅಥವಾ ಭಾಗವಾಗಿರುವುದಿಲ್ಲ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಥೈಲ್ಯಾಂಡ್ ಆಗಿರುತ್ತದೆ. ಥೈಲ್ಯಾಂಡ್ ಸಾರ್ಕ್ನ ಒಂದು ಸದಸ್ಯ ರಾಷ್ಟ್ರಗಳಾಗಿರುವುದಿಲ್ಲ. ಅದರ್ವೈಸ್ ಪಾಕಿಸ್ತಾನ, ಭೂತಾನ ಮತ್ತು ನೇಪಾಳ ದೇಶಗಳು ಸಾರ್ಕ್ನ ಸದಸ್ಯ ರಾಷ್ಟ್ರ ರಾಷ್ಟ್ರವಾಗಿರುತ್ತವೆ. ಈ ಸಾರ್ಕ್ನ ಒಂದು ಫುಲ್ ಫಾರ್ಮ್ ಅನ್ನು ನೋಡೋದಾದರೆ ಸಾರ್ಕ್ನ ಸಾರ್ಕ್ನ ಒಂದು ಫುಲ್ ಫಾರ್ಮ್ ಅನ್ನು ನೋಡೋದಾದರೆ South Asian Association for Regional Cooperation ಆಗಿರುತ್ತದೆ. ಸ್ನೇಹಿತರೆ, South Asian Association for Regional Cooperation ಆಗಿರುತ್ತದೆ. ಈ ಸಾರ್ಕ್ ಸಂಸ್ಥೆಯ ಒಂದು ಸ್ಥಾಪನೆಯನ್ನು ನೋಡೋದಾದರೆ ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದು ಡಿಸೆಂಬರ್ ಎಂಟಾಗಿರುತ್ತದೆ. ಅದೇ ರೀತಿ ನಾವು ಇದರ ಒಂದು ಸದಸ್ಯ ರಾಷ್ಟ್ರಗಳನ್ನು ನೋಡೋದಾದರೆ ಎಂಟು, ಸಾರ್ಕ್ ಸಂಸ್ಥೆಯ ಒಂದು ಸ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಂಟಾಗಿರುತ್ತದೆ. ಹದಿನೆಂಟನೇ ಪ್ರಶ್ನೆ, ಕೆಳಕಂಡ ಭಾರತದ ಯಾವ ರಾಜ್ಯವು ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಯಾಣ ರಾಜ್ಯವು ಭಾರತದಲ್ಲಿ ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರುವಂತಹ ರಾಜ್ಯವಾಗಿರುತ್ತದೆ. ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿರುವಂತಹ ರಾಜ್ಯ ಕೇರಳ ರಾಜ್ಯವಾಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಯಾಣ ಆಗಿರುತ್ತದೆ.
ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಕಂಪನಿಗಳಲ್ಲಿ ಯಾವುದು ಮಹಾರತ್ನ ಕಂಪನಿಯಾಗಿರುವುದಿಲ್ಲ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ, ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್. ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಭಾರತದಲ್ಲಿ ಮಹಾರತ್ನ ಕೈಗಾರಿಕೆ ಆಗಿರುವುದಿಲ್ಲ. Otherwise Indian Oil Corporation, Steel Authority of India Limited, Coal India Limited ಸ್ನೇಹಿತರೆ, ಈ ಮೂರು ಭಾರತದಲ್ಲಿ ಮಹಾರತ್ನ ಕೈಗಾರಿಕೆಗಳಾಗಿರುತ್ತವೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ option C Bharat Sanchar Nigam Limited Maharatna ಕಂಪನಿಯಾಗಿರುವುದಿಲ್ಲ. ಇಪ್ಪತ್ತನೇ ಪ್ರಶ್ನೆ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A M S Swaminath. M S Swaminath ರವರು ಭಾರತದ ಒಂದು ಹಸಿರು ಕ್ರಾಂತಿಯ ಪಿತಾಮಹರಾಗಿರುತ್ತಾರೆ. ಅದೇ ರೀತಿ ವರ್ಗೀಸ್ ಕುರಿಯಸ್ ಕುರಿಯನ್ ರವರು ವರ್ಗೀಸ್ ಕುರಿಯನ್ ರವರು ಭಾರತದಲ್ಲಿ ಕ್ಷೀರ ಕ್ರಾಂತಿಯ ಪಿತಾಮಹರಾಗಿರುತ್ತಾರೆ. ಕ್ಷೀರ ಕ್ರಾಂತಿಯ ಪಿತಾಮಹರಾಗಿರುತ್ತಾರೆ. ಸ್ನೇಹಿತರೆ, ಈ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿರುತ್ತದೆ. ಹಲವಾರು ಬಾರಿ P C P S I ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ರಿಪೀಟೆಡ್ ಆಗಿ ಕೇಳಿರುವಂತಹ ಪ್ರಶ್ನೆಯಾಗಿರುತ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಹೊಸ ಎರಡು ಸಾವಿರ ರು ಮುಖಬೆಲೆಯ ನೋಟಿನ ಮೇಲೆ ಯಾರ ಸಹಿ ಇರುತ್ತದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C R B I ಗವರ್ನರ್ನ ಒಂದು ಸಹಿ ಈ ಹೊಸದಾಗಿ ಬಂದಿರುವಂತಹ ಎರಡು ಸಾವಿರ ರು ಮುಖಬೆಲೆಯ ನೋಟಿನ ಮೇಲೆ ನಾವು ಕಾಣುತ್ತೇವೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಸರಕು ಮತ್ತು ಸೇವಾ ತೆರಿಗೆ ಜಿ ಎಸ್ ಟಿ ಎಂದಿನಿಂದ ಜಾರಿಗೆ ಬಂತು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜುಲೈ ಒಂದು ಎರಡು ಸಾವಿರದ ಹದಿನೇಳರಂದು ಸರಕು ಮತ್ತು ಸೇವಾ ತೆರಿಗೆ G S T goods and service tax ಸ್ನೇಹಿತರೆ ಜಾರಿಗೆ ಬರುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜುಲೈ ಒಂದು ಎರಡು ಸಾವಿರದ ಹದಿನೇಳು ಆಗಿರುತ್ತದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಈ ಕೆಳಕಂಡ ಯಾವ ಬ್ಯಾಂಕ್ ಎ ಟಿ ಎಂ ಅನ್ನು ಮೊದಲ ಬಾರಿಗೆ ಭಾರತಕ್ಕೆ ಪರಿಚಯಿಸಲಾಯಿತು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C H S B C bank ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಎ ಟಿ ಎಂ ಅನ್ನು ಪರಿಚಯಿಸಿದ ಬ್ಯಾಂಕ್ ಆಗಿರುತ್ತದೆ. ಈ ಎಚ್ ಎಸ್ ಬಿ ಸಿ ಬ್ಯಾಂಕ್ನ ಒಂದು ಫುಲ್ ಫಾರ್ಮ್ ಅನ್ನು ನೋಡಿದರೆ ಈ ಎಚ್ ಅಂದರೆ ಸ್ನೇಹಿತರೆ ಹಾಂಗ್ಕಾಂಗ್ ಅಂತ ಆಗುತ್ತದೆ, ಹಾಂಗ್ ಕಾಂಗ್. ಅದೇ ರೀತಿ ಈ ಎಸ್ಗೆ ಶಾಂಘೈ ಅಂತ ಆಗ್ತದೆ, ಶಾಂಘೈ. ಅದೇ ರೀತಿ ಈ ಬಿಗೆ ಬ್ಯಾಂಕಿಂಗ್ ಆಗ್ತದೆ, ಬ್ಯಾಂಕಿಂಗ್. ಅದೇ ರೀತಿ ಈ ಸಿಗೆ ಕಾರ್ಪೊರೇಷನ್ ಆಗ್ತದೆ, ಕಾರ್ಪೊರೇಷನ್.
ಮತ್ತೊಮ್ಮೆ ನೋಡ್ಕೊಳ್ಳಿ, ಈ ಎಚ್ ಎಸ್ ಬಿ ಸಿಯ ಒಂದು ಫುಲ್ ಫಾರ್ಮನ್ನು Hong Kong Hong Kong Shanghai Banking Corporation ಅಂತ ಆಗ್ತದೆ. ಈ ಎಚ್ ಎಸ್ ಬಿ ಸಿ ಬ್ಯಾಂಕ್ನ ಒಂದು ಕೇಂದ್ರ ಕಚೇರಿ ಲಂಡನ್ನಲ್ಲಿ ಕಾಣುತ್ತೇವೆ. ಈ ಎಚ್ ಎಸ್ ಬಿ ಸಿಯ ಒಂದು ಒಂದು ಹೆಡ್ ಕ್ವಾರ್ಟರ್ಸನ್ನು ತಾವು ಲಂಡನ್ನಲ್ಲಿ ನೋಡಬಹುದಾಗಿರುತ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಹಣದುಬ್ಬರ ಎಂದರೆ ಏನು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಹಣ ಸರಬರಾಜಿನಲ್ಲಿ ಹೆಚ್ಚಳವಾಗುವುದನ್ನು ಸ್ನೇಹಿತರೆ ಹಣದುಬ್ಬರ ಎಂದು ಕರೆಯುತ್ತಾರೆ. ಹಣದ ಒಂದು ಸರಬರಾಜಿನಲ್ಲಿ ಹೆಚ್ಚಳವಾಗುವುದಕ್ಕೆ ಹಣದುಬ್ಬರ ಎಂದು ಕರೆಯುತ್ತಾರೆ. ಈ ಪ್ರಶ್ನೆಯು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಒಂದು ಅರ್ಥವ್ಯವಸ್ಥೆಯಲ್ಲಿ ಟೇಕ್ ಆಫ್ ಹಂತ ಎಂದರೇನು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ಸ್ಥಿರ ಬೆಳವಣಿಗೆಯ ಒಂದು ಪ್ರಾರಂಭವನ್ನು ಒಂದು ಅರ್ಥವ್ಯವಸ್ಥೆಯಲ್ಲಿ ಟೇಕ್ ಆಫ್ ಹಂತ ಎಂದು ಕರೆಯುತ್ತಾರೆ. ಸ್ಥಿರ ಬೆಳವಣಿಗೆಯ ಒಂದು ಪ್ರಾರಂಭವನ್ನು ಅರ್ಥವ್ಯವಸ್ಥೆಯಲ್ಲಿ ಟೇಕ್ ಆಫ್ ಹಂತ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಇಲ್ಲಿಗೆ ಈ ದಿನದ ಪ್ರಶ್ನೆಗಳು ಮುಕ್ತಾಯವಾಯಿತು. ಯಾರೆಲ್ಲ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಆನ್ ಇಟ್ಕೊಳ್ಳುವುದರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ತಕ್ಷಣ ತಲುಪುತ್ತದೆ.